ಈ ಮಳೆ ಎಲ್ಲರೂ ರೈತರು ಹೇಳ್ತಾ ಇರೋದಂದ್ರೆ ರೈತರಿಗೆ ನಷ್ಟ ಆಗುತ್ತೆ ಅಂತ ಹೇಳಿ, ರೈತರಿಗೆ ಇದು ಉಪಯೋಗ ಆಗೋ ಮಳೆ ಅಂತ. ಎಲ್ಲ ರೈತ ಬಾಂಧವರು ವಿನಂತಿ ಏನಂದರೆ, ರೈತ ಬಾಂಧವರು ಎಲ್ಲರೂ ತಿಪ್ಪಿ ಗೊಬ್ಬರ ಅಥವಾ ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸಿ ತಮ್ಮ ಭೂಮಿಯನ್ನು ಫಲವತ್ತತೆ ಮಾಡಿಕೊಳ್ಳೋಕ್ಕೆ ಇದೊಂದು ಸದುಪಯೋಗ. ಈ ಮಳೆ ಯಾವಾಗಲೂ ಬೇಗ ಬರ್ತಿತ್ತು, ಈ ಸರಿ ಮಳೆಯನ್ನು ಲೇಟಾಗಿ ಬಂದಿದೆ. ಈಗ ನಾವು ಏನಂತೀವಿ, ಕಿರ್ಕಟ್ ಮಳೆ ಅಂತ ಹೇಳ್ತೀವಿ ಅಥವಾ ಅವಸಳಿ ಮಳೆ ಅಂತ ಹೇಳ್ತೀವಿ. ಅದು ಮಳೆ ಈ ಸರಿ ಸ್ವಲ್ಪ ಲೇಟಾಗಿ ಬಂದಿದೆ. ಸೊ ರೈತರು ಈ ಮಳೆಯನ್ನು ಸದುಪಯೋಗಪಡಿಸ್ಕೊಂಡು ಸಾವಯವ ಗೊಬ್ಬರಗಳನ್ನು ಬಳಸಿ, ತಿಪ್ಪೆ ಗೊಬ್ಬರ, ಜೈವಿಕ ಗೊಬ್ಬರ ಅಥವಾ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂತ ಹೇಳಿ ಎಲ್ಲ ಅಂಗಡಿಗಳು ಸಿಗುತ್ತೆ, ಅದನ್ನು ಉಪಯೋಗಿಸಿ ನಿಮ್ಮ ಮಣ್ಣನ್ನು ಹೆಚ್ಚಿನ ಫಲವತ್ತತೆಯನ್ನು ಹೆಚ್ಚು ಲಾಭಗಳಿಸ್ಕೊಂಡು ಹೇಳ್ತೀನಿ.
ಈ ಮಳೆಯಿಂದ ರೈತರು ಬಿತ್ತನೆ ಮಾಡಬಹುದಾ ಸರ್?
ಸರ್, ಈ ಮಳೆಯಿಂದ ಬಿತ್ತನೆ ಮಾಡೋಕ್ಕಾಗಲ್ಲ ಸರ್. ಇನ್ನು 15ರಿಂದ 20 ದಿವಸ ರೈತರು ಕಾಯಬೇಕಾಗುತ್ತೆ.
ಅಂದ್ರೆ ಈ ಮಳೆ ಬಿತ್ತನೆಗೆ ಕರೆಕ್ಟ್ ಇಲ್ಲ ಅಂತ ಹೇಳ್ತಾ ಇದ್ದೀರಿ?
ಕರೆಕ್ಟ್ ಇಲ್ಲ ಸರ್. ಈ ಮಳೆ ಇನ್ನ ಇದು 15-20 ದಿವಸ ಮುಂಚೆ ಆಗಬೇಕಿತ್ತು, ಲೇಟಾಗಿ ಆಗ್ತಾ ಇದೆ. 15-20 ದಿವಸ ವೇಟ್ ಮಾಡಿ ಮಳೆ ಕಂಟಿನ್ಯೂ ಆದಮೇಲೆ ನಮ್ಮ ಮಣ್ಣಿನ ಹಸಿಯನ್ನು ನಾವು ಪರಿಶೀಲಿಸಿ ಬಿತ್ತನೆ ಮಾಡಬೇಕು.
ಅಂದ್ರೆ ಈ ಮಳೆ ರೈತರಿಗೆ ಉಪಯೋಗ ಅಥವಾ ಇಲ್ವಾ?
ಉಪಯೋಗ ಸರ್, ಪ್ರತಿಯೊಂದು ಹನಿಯೂ ರೈತರಿಗೆ ಉಪಯೋಗ.
ಉಪಯೋಗಕರ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಬಿತ್ತನೆ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೇನು ಹೇಳ್ತೀರಿ?
ಸರ್, ಮಳೆ ಬಂದಾಗ ಗ್ಯಾಪ್ ಅಂತ ಇರುತ್ತೆ. ಇದು ಮಳೆ ನಾವು ಇದು ಮಾಡೋಕ್ಕಾಗಲ್ಲ. ಮಣ್ಣಿನ ಹಸಿ ನಾವು ಇದು ನೋಡಿಕೊಂಡು ಎಷ್ಟು mm ಮಿಲಿಮೀಟರ್ ನೋಡಿಕೊಂಡು ನಾವು ಬಿತ್ತನೆ ಮಾಡಬೇಕು. ಈ ಮಳೆ ಇದು ನಾವು ಭರೋಸೆ ಹಿಡಿಯೋಕ್ಕಾಗಲ್ಲ. ಜಾಸ್ತಿ ನಮ್ಮದು ತೇವಾಂಶ ಜಾಸ್ತಿ ಆದಾಗ ನಾವು ಬಿತ್ತನೆ ಹೋಗ್ಬೇಕು.
ತಮ್ಮ ಹೆಸರು ಸರ್?
ಸಾಗರ್ ತೋಟದ ಅಂತ ಹೇಳಿ sir, MSc agriculture economics, Rallis India Limited, Gulbarga.
Okay sir, thank you.